Hi friends, welcome back to my YouTube channel All in One Ashik. ಈಗ ನಾನು the boat ಹೌಸಲ್ಲಿ ಈಗ ಟೆಂಡರ್ ಕೋಕೋನಟ್ ಇದು ಐಸ್ ಕ್ರೀಮ್ ತಿಂದೆ. ಇಲ್ಲಿ ನೋಡಿ ಖಾಲಿ. ಈಗ ಮೋಮೋಸ್ ಟ್ರೈ ಮಾಡ್ತಾ ಇದ್ದೇನೆ. ತೊಂಬತ್ತು ರೂಪಾಯಿ ರೇಟ್ ಇದು. ಈಗ ಟೇಸ್ಟ್ ಹೇಗುಂಟು ನೋಡುವ. ಓಕೆ, ನಿಮ್ಮ ಎದುರೇ ತಿಂತಾ ಇದ್ದೇನೆ. ಅದಕ್ಕೆ ಒಂದು ಚಟ್ನಿ ಆಗಿ ಒಂದು ಎಂತ ಉಂಟು ಕೊಟ್ಟಿದ್ದಾರೆ. ಒಳ್ಳೆ ಉಂಟು ಟೇಸ್ಟ್, ಒಳ್ಳೆ ಉಂಟು, ಒಳ್ಳೆ ಉಂಟು ಟೇಸ್ಟ್. ನಿಜವಾಗಿ ಸುಮ್ಮನೆ ಹೇಳ್ದಲ್ಲ, ನ್ಯಾಚುರಲ್ ಟೇಸ್ಟ್ ಉಂಟು. ಸುಮ್ಮನೆ ಹೇಳಿ ಏನು ಸಿಗುದಿಲ್ಲ ನನಗೆ ಒಂದು. ಮತ್ತೆ ಎಂತ ಹೇಳೋದಕ್ಕೆ, ಸುಮ್ಮನೆ ಹೇಳಿ ಅಂತ ಇಲ್ಲ, ಸಿಗುದಿಲ್ಲ. ಹಾಗೆ ನಿಜವಾಗಿ ಸಹ ಒಳ್ಳೆ ಟೇಸ್ಟ್ ಉಂಟು. ನೀವು ಸಹ ಬಂದು ಟ್ರೈ ಮಾಡಿ ಮೋಮೋಸ್ the boat house ಪುತ್ತೂರಲ್ಲಿ, ಆದರ್ಶ ಹಾಸ್ಪಿಟಲ್ ಆಪೋಸಿಟ್ ಸೈಡ್. ಹಾಗೆ ಒಳಗೆ ಇದೆ ನೋಡಿ, ಮೋಮೋಸ್ನೊಳಗೆ ಅಂತ ಒಂದು ಹೇಗಿದೆ ನೋಡಿ. ಒಳ್ಳೆ ಟೇಸ್ಟ್ ಉಂಟು, ನಿಜವಾಗಿ ನ್ಯಾಚುರಲ್ ಟೇಸ್ಟ್ ಉಂಟು. ಈಗ ಮೂರು ಖಾಲಿ ಆಯಿತು, ಐದು ಮೋಮೋಸಲ್ಲಿ ಮೂರು ತಿಂದಾಯಿತು, ಇನ್ನೊಂದು ಎರಡು ಉಂಟು ಪೀಸ್. ನಿಜವಾಗಿ ಸಹ ಒಳ್ಳೆ ಟೇಸ್ಟ್ ಉಂಟು.